ಒಂದು ಕಾಡಿನಲ್ಲಿ ಪಾರಿವಾಳ, ಒಂದು ಕೋತಿ ಮತ್ತು ಆನೆ ವಾಸಿಸುತ್ತಿದ್ದವು. ಅವು ಪರಸ್ಪರ ಪ್ರೀತಿಯನ್ನು ತೋರುತ್ತಾ ಬಹಳ ಒಳ್ಳೆಯ ಗೆಳೆಯರಾಗಿದ್ದವು. ಆ ಕಾಡಿನಲ್ಲಿ ದೊಡ್ಡದಾದ ಆಲದ ಮರವಿತ್ತು. ಆ ದೊಡ್ಡ ಆಲದ ಮರವೇ ಅವುಗಳ ಮೆಚ್ಚಿನ ಮಾತುಕತೆಯಾಡುವ ಜಾಗವಾಗಿತ್ತು. ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮುಗಿಸಿದ ನಂತರ ಅವು ಆಲದ ಮರದ ಕೆಳಗೆ ಸೇರುತ್ತಿದ್ದವು. ಅಲ್ಲಿ ಅವು ಆಟವಾಡುವುದು, ಆಹಾರ ತಿನ್ನುವುದು, ಮಾತುಕತೆಯಾಡುವುದು ಹಾಗೂ ತಮ್ಮ ತಮ್ಮಲ್ಲೇ ತಮಾಷೆ ಮಾಡುವುದು ಹೀಗೆ ಕಾಲ ಕಳೆಯುತ್ತಿದ್ದವು. ಅವುಗಳ ಹಗಲುಗಳು ಬಹಳ ಸುಖವಾಗಿಯೂ ರಾತ್ರಿಗಳು ಶಾಂತವಾಗಿಯೂ ಇರುತ್ತಿದ್ದವು. ಆದರೂ ಕೂಡ ಕೆಲವೊಮ್ಮೆ ಅವುಗಳ ನಡುವೆ ಗಂಭೀರ ಚರ್ಚೆಗಳು, ವಾದ ಪ್ರತಿವಾದಗಳು ನಡೆಯುತ್ತಿದ್ದವು. ಕೆಲವೊಮ್ಮೆ ಅಂತಹ ಸಂದರ್ಭಗಳಲ್ಲಿ ಸಣ್ಣ ಸಣ್ಣ ಜಗಳಗಳು ನಡೆದು ಹೋಗುತ್ತಿದ್ದವು. ಒಂದು ದಿನ ಪಾರಿವಾಳವು, ನಮ್ಮಲ್ಲಿ ಹಿರಿಯರಾದವರೇ ನಮ್ಮ ನಾಯಕನಾಗಬೇಕು. ಅವರು ನಮ್ಮ ನಡುವಿನ ವಿವಾದಗಳನ್ನು ಬಗೆಹರಿಸಬೇಕು ಎಂದು ಹೇಳಿತು. ಆ ಮಾತಿಗೆ ಕೋತಿಯು, ಆದರೆ ನಮ್ಮಲ್ಲಿ ಹಿರಿಯನಾರು ಎಂಬುದನ್ನು ಹೇಗೆ ತೀರ್ಮಾನಿಸುವುದು ಎಂದು ಕೇಳಿತು. ಆಗ ಪಾರಿವಾಳವು, ನಾವು ಪ್ರತಿಯೊಬ್ಬರೂ ಈ ಆಲದ ಮರವನ್ನು ಮೊದಲಿಗೆ ಕಂಡಾಗ ಅದು ಎಷ್ಟು ದೊಡ್ಡದಿತ್ತು ಎಂಬುದನ್ನು ಹೇಳಬೇಕು. ಆಗ ನಮ್ಮಲ್ಲಿ ಹಿರಿಯರು ಯಾರು ಎಂಬುದನ್ನು ನಾವು ಕಂಡುಕೊಳ್ಳಬಹುದು ಎಂದು ಸಲಹೆ ಕೊಟ್ಟಿತು. ಈ ಸಲಹೆಗೆ ಕೋತಿ ಮತ್ತು ಆನೆಯು ಒಪ್ಪಿದವು.
ಸರಿ.
ಮೊದಲಿಗೆ ಆನೆಯು ತನ್ನ ನೆನಪನ್ನು ಕೆದಕಲು ಆರಂಭಿಸಿತು. ಅದು, ಅಬ್ಬಾ, ಹಳೆಯದನ್ನು ಜ್ಞಾಪಿಸಿಕೊಳ್ಳುವುದು ಬಹಳ ಕಷ್ಟ. ಆದರೆ ನನಗೆ ನೆನಪಿರುವಂತೆ ನಾನು ಮೊಟ್ಟಮೊದಲ ಬಾರಿಗೆ ಈ ಕಾಡಿಗೆ ಬಂದಾಗ ಆ ಆಲದ ಮರವು ಸಣ್ಣ ಸಸಿಯಾಗಿ ಬೆಳೆಯುತ್ತಿತ್ತು. ನಾನು ಆಗ ಪುಟ್ಟ ಆನೆಮರಿಯಾಗಿದ್ದೆ. ನಾನು ನನ್ನ ಮೊಣಕಾಲುಗಳಿಂದ ಇದರ ತುದಿಯ ಎಲೆಗಳನ್ನು ಮುಟ್ಟುತ್ತಿದ್ದೆ. ಅಂದರೆ ನನಗೀಗ ಎಷ್ಟು ವಯಸ್ಸಾಗಿದೆ ಎಂಬುದನ್ನು ನೀವಿಬ್ಬರೂ ಸೇರಿ ಲೆಕ್ಕ ಹಾಕಿ. ಸರಿ ಸರಿ, ಈಗ ಪ್ರಿಯ ಮಿತ್ರ ಕೋತಿಯೇ, ನೀನು ಹೇಳು, ಆಗ ನೀನು ಎಷ್ಟು ಹಿರಿಯನಾಗಿದ್ದೆ ಎಂದು ಕೇಳಿತು. ಕೋತಿಯು ನೆನಪನ್ನು ಕೆದಕತೊಡಗಿತು.
ಆಮೇಲೆ ಒಂದೆಡೆ ದೃಷ್ಟಿ ಹರಿಸಿ, ನಾನು ನಿನಗಿಂತ ಹಿರಿಯ ಎಂದು ಭಾವಿಸುತ್ತೇನೆ. ನಾನು ಈ ಕಾಡಿಗೆ ಮೊದಲ ಬಾರಿಗೆ ಬಂದಾಗ ಆ ಆಲದ ಮರವು ತನ್ನ ಬೇರುಗಳಿಂದ ಆಗ ತಾನೇ ಚಿಗುರುತ್ತಿತ್ತು. ನಾನಾಗ ಚಿಕ್ಕ ಕೋತಿಯಾಗಿದ್ದೆ. ನಾನು ಆ ಸಸಿಯ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ಆದರೆ ತುದಿಯನ್ನು ನನ್ನ ಬಾಲದಿಂದ ಮೃದುವಾಗಿ ಸವರುತ್ತಿದ್ದೆ ಎಂದು ಹೇಳಿತು. ಈಗ ಪಾರಿವಾಳದ ಸರದಿ ಬಂತು. ಅದೂ ಸಹ ತನ್ನ ಗತಕಾಲವನ್ನು ನೆನಪಿಸಿಕೊಳ್ಳುತ್ತಾ ಹೀಗೆ ಹೇಳಲು ಆರಂಭಿಸಿತು. ನೀವಿಬ್ಬರೂ ಸ್ವಲ್ಪ ಹಿರಿಯರಂತೆಯೇ ಕಾಣುತ್ತೀರಿ. ಆದರೆ ನಾನು ಮಾತ್ರ ನಿಮಗಿಬ್ಬರಿಗಿಂತಲೂ ಹಿರಿಯನೇ ಆಗಿರಬೇಕು. ಏಕೆಂದರೆ ನನಗೆ ಚೆನ್ನಾಗಿ ನೆನಪಿರುವಂತೆ ನಾನು ಇನ್ನೊಂದು ಆಲದ ಮರದಲ್ಲಿ ಹುಟ್ಟಿದ್ದೆ. ಸ್ವಲ್ಪ ಕಾಲದ ನಂತರ ನಾನು ಬೆಳೆಯುತ್ತಿದ್ದಂತೆಯೇ ಹಾರಾಡುವುದನ್ನು ಕಲಿತೆ. ಒಂದು ದಿನ ಈ ಕಾಡಿಗೆ ಹಾರುತ್ತಾ ಬಂದೆ. ಹಾಗೆ ಬರುವಾಗ ನಾನು ಹುಟ್ಟಿದ್ದ ಆಲದ ಮರದಿಂದ ಕೆಲವು ಬೀಜಗಳನ್ನು ತಂದು ಇಲ್ಲಿ ಹಾಕಿದ್ದೆ ಎಂದು ಹೇಳಿತು. ಹಾಗಾದರೆ ನೀನು ನಮ್ಮಲ್ಲೇ ಅತ್ಯಂತ ಹಿರಿಯ ಎಂದು ಆನೆಯು ಮುಗುಳ್ನಗುತ್ತಾ ಹೇಳಿತು. ಅಷ್ಟೇ ಅಲ್ಲ, ನಮ್ಮಲ್ಲೇ ಅತ್ಯಂತ ಬುದ್ಧಿವಂತನೂ ಕೂಡ ಎಂದು ಕೋತಿಯು ಹೇಳಿತು. ಅವು ಪಾರಿವಾಳವನ್ನು ತಮ್ಮ ನಾಯಕನನ್ನಾಗಿ ಒಪ್ಪಿಕೊಂಡವು. ಪಾರಿವಾಳಕ್ಕೂ ಸಹ ತನಗೆ ದೊರೆತ ಈ ಹಿರಿತನದಿಂದ ಸಂತಸವೇ ಆಯಿತು. ಅಂದಿನಿಂದ ಆ ಮೂವರು ಮಿತ್ರರು ಎಂದಿಗೂ ಜಗಳವಾಡಲಿಲ್ಲ. ಅವುಗಳ ನಡುವೆ ಭಿನ್ನಾಭಿಪ್ರಾಯಗಳೇನೋ ಇರುತ್ತಿದ್ದವು. ಆದರೆ ಈಗ ಅವುಗಳ ಸಮಸ್ಯೆಗಳನ್ನು ಅವುಗಳ ಬುದ್ಧಿವಂತ ನಾಯಕ ಬಗೆಹರಿಸುತ್ತಿತ್ತು. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದನು. ಅವನಿಗೆ ಪಕ್ಷಿಗಳು ಮತ್ತು ಪ್ರಾಣಿಗಳು ಎಂದರೆ ತುಂಬಾ ಪ್ರೀತಿ. ಅವನು ತನ್ನ ಭವನದ ಒಳಭಾಗದಲ್ಲಿ ಒಂದು ಪಾರಿವಾಳದ ಸಲುವಾಗಿ ಮರದ ಗೂಡನ್ನೊಂದು ನಿರ್ಮಿಸಿದ್ದನು. ಆ ಪಾರಿವಾಳವು ದಿನವೆಲ್ಲ ಎಲ್ಲ ಕಡೆ ಹಾರಾಡಿ ರಾತ್ರಿಯ ವೇಳೆ ಆ ಗೂಡಿನಲ್ಲಿ ವಿಶ್ರಮಿಸುತ್ತಿತ್ತು. ಒಂದು ದುಷ್ಟ ಬುದ್ಧಿಯ ಕಾಗೆಯು ಆ ಪಾರಿವಾಳವನ್ನು ಕಂಡು ಅಸೂಯೆ ಪಡುತ್ತಿತ್ತು. ಒಂದು ದಿನ ಆ ಕಾಗೆಯು, ನಾನು ಈ ಪಾರಿವಾಳವನ್ನು ಸ್ನೇಹಿತನನ್ನಾಗಿ ಮಾಡಿಕೊಂಡರೆ ನಾನು ಶ್ರೀಮಂತನ ಮನೆಯೊಳಕ್ಕೆ ಪ್ರವೇಶ ಪಡೆದು ಒಳ್ಳೆಯ ಸುಖವಾದ ಜೀವನ ನಡೆಸಬಹುದು ಎಂದು ಯೋಚಿಸಿತು.
ಕೂಡಲೇ ಅದು ಪಾರಿವಾಳದ ಬಳಿಗೆ ಹೋಗಿ, ಓ ಪಾರಿವಾಳವೇ, ನಿನ್ನನ್ನು ಎಷ್ಟು ಹೊಗಳಿದರೂ ಸಾಲದು. ನಿನ್ನ ಒಳ್ಳೆಯ ಸ್ವಭಾವವನ್ನು ಕಂಡೇ ಉದಾರ ಹೃದಯದ ಶ್ರೀಮಂತನು ನಿನ್ನನ್ನು ತನ್ನ ಮನೆಯ ಒಳಗೆ ಇರಿಸಿಕೊಂಡಿದ್ದಾನೆ. ನಾನು ನಿನ್ನೊಂದಿಗೇ ಇದ್ದು ನಿನ್ನ ಒಳ್ಳೆಯ ಗುಣಗಳನ್ನು ಕಲಿಯಬೇಕೆಂದುಕೊಂಡಿದ್ದೇನೆ ಎಂದಿತು ಆ ದುಷ್ಟ ಕಾಗೆ. ಪಾರಿವಾಳವು ಕಾಗೆಯ ಹೊಗಳಿಕೆಯ ಮಾತುಗಳಿಂದ ಬಹಳ ಸಂತೋಷಪಟ್ಟಿತು. ಅದು ಶ್ರೀಮಂತನ ಮನೆಯೊಳಗಿದ್ದ ತನ್ನ ಗೂಡಿನಲ್ಲಿ ವಾಸಿಸಲು ಕಾಗೆಗೆ ಅನುಮತಿ ಕೊಟ್ಟಿತು. ಬಹುಬೇಗದಲ್ಲೇ ಶ್ರೀಮಂತನು ಕಾಗೆಗೂ ಕೂಡ ಇನ್ನೊಂದು ಗೂಡನ್ನು ನಿರ್ಮಿಸಿಕೊಟ್ಟನು. ಕಾಗೆಗೆ ಬೇಕಿದ್ದುದು ಅದೇ. ಈಗ ಅದು ರಾಜಭೋಗದಂತಹ ಜೀವನವನ್ನು ನಡೆಸತೊಡಗಿತು. ಶ್ರೀಮಂತನ ಮನೆಯ ಎಲ್ಲ ಸುಖ ಸೌಕರ್ಯಗಳು ಅದಕ್ಕೆ ದೊರೆಯುತ್ತಿದ್ದವು. ಕಾಲಕಾಲಕ್ಕೆ ಹೊಟ್ಟೆ ತುಂಬುವಷ್ಟು ಕಾಳುಗಳು, ಪ್ರತಿದಿನವೂ ಗೊತ್ತಾದ ಸಮಯದಲ್ಲಿ ಬಂದು ಅದರ ಗೂಡನ್ನು ಶುಚಿಗೊಳಿಸುವ ಸೇವಕರು, ಹೀಗೆ ಹೊಟ್ಟೆ ತುಂಬುವಷ್ಟು ಕಾಳುಗಳು ದೊರೆಯುತ್ತಿದ್ದರೂ ಆ ಮೋಸಗಾರ ಕಾಗೆಯು ಪ್ರತಿದಿನ ಅಡುಗೆ ಮನೆಯಲ್ಲಿ ಸಿದ್ಧವಾಗುತ್ತಿದ್ದ ರುಚಿಕರ ಅಡುಗೆಯನ್ನು ನೋಡುತ್ತಿತ್ತು. ಆಗಾಗ ಅದು ಯಾರಿಗೂ ಕಾಣದಂತೆ ಏನಾದರೂ ತಿನಿಸುಗಳನ್ನು ತನ್ನ ಕೊಕ್ಕಿನಿಂದ ಎತ್ತಿಕೊಂಡು ಹಾರಿಹೋಗುತ್ತಿತ್ತು. ಕ್ರಮೇಣ ಅದರ ದುರಾಸೆ ಹೆಚ್ಚಾಗತೊಡಗಿತು. ಒಂದು ದಿನ ಅಡುಗೆಯವಳು ಮಾರುಕಟ್ಟೆಯಿಂದ ಮೀನುಗಳನ್ನು ತಂದಿದ್ದಳು. ಅದರ ವಾಸನೆಯನ್ನು ಗ್ರಹಿಸಿದ ದುರಾಸೆ ಕಾಗೆ ಮೀನನ್ನು ಕಬಳಿಸಲು ಉಪಾಯ ಮಾಡತೊಡಗಿತು. ಅದು ನಿಧಾನವಾಗಿ ಹೆಜ್ಜೆಗಳನ್ನಿಡುತ್ತಾ ಪಾರಿವಾಳದ ಬಳಿ ಸಾಗಿ, ಪ್ರಿಯ ಪಾರಿವಾಳವೇ, ನೀನು ಹೊರಗೆ ಹೋಗುವುದಿಲ್ಲವೇ ಎಂದು ಕೇಳಿತು. ಹೌದು, ಹೊರಟಿರುವೆ, ನೀನು ನನ್ನೊಂದಿಗೆ ಬರುವೆಯಾ ಎಂದು ಪಾರಿವಾಳ ಕೇಳಿತು. ಇಲ್ಲ, ಈ ದಿನ ನನಗೆ ಹುಷಾರಿಲ್ಲ, ನಾನು ಮನೆಯಲ್ಲಿಯೇ ಇರುವುದು ಒಳ್ಳೆಯದೆನಿಸುತ್ತದೆ ಎಂದಿತು ಆ ದುಷ್ಟ ಕಾಗೆ. ಹೌದು ಹೌದು, ನೀನು ಮನೆಯಲ್ಲಿಯೇ ಇದ್ದು ವಿಶ್ರಾಂತಿ ತೆಗೆದುಕೋ ಎಂದ ಪಾರಿವಾಳವು ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಹೋಯಿತು. ಈಗ ಕಾಗೆ ಅಡುಗೆಯ ಕೋಣೆಗೆ ನುಗ್ಗಿ ಅಲ್ಲಿಯೇ ಅಡ್ಡಾಡತೊಡಗಿತು. ಅದರ ಕಣ್ಣುಗಳು ಮೀನುಗಳಿರುವ ಪಾತ್ರೆಯ ಮೇಲೆ ಬಿದ್ದಿತು. ಅಡುಗೆಯವಳು ಮಸಾಲೆ ಅರೆಯಲೆಂದು ಇನ್ನೊಂದು ಕಡೆಗೆ ತಿರುಗಿದಳು. ಇದೇ ಸರಿಯಾದ ಸಮಯ ಎಂದು ಆ ಕಾಗೆ ಬಾಯಿಯನ್ನು ಚಪ್ಪರಿಸುತ್ತಾ ವೇಗವಾಗಿ ಹಾರಿ ಮೀನಿನ ಪಾತ್ರೆಯ ಬಳಿ ಕುಳಿತಿತು. ಅಡುಗೆಯವಳಿಗೆ ರೆಕ್ಕೆಗಳ ಸದ್ದು ಕೇಳಿಸುತ್ತಿದ್ದರಿಂದ ಅವಳು ಎಚ್ಚರದಿಂದ ಕಾಯತೊಡಗಿದಳು. ಅವಳಿಗೆ ಬಹುದಿನಗಳಿಂದ ಕಾಗೆಯ ಮೇಲೆ ಸಂದೇಹವಿದ್ದಿತು. ಕಾಗೆಯು ಪಾತ್ರೆಯಲ್ಲಿನ ಮೀನೊಂದನ್ನು ಕೊಕ್ಕಿನಿಂದ ಕಚ್ಚಿ ಹಿಡಿದ ಕೂಡಲೇ ಅವಳು ಅದನ್ನು ಫಕ್ಕನೆ ಹಿಡಿದಳು.
ಆಗ ಆ ಅಡುಗೆಯವಳು, ಕಳ್ಳ ಕಾಗೆಯೇ, ಕೊನೆಗೂ ನಿನ್ನನ್ನು ಹಿಡಿದುಬಿಟ್ಟೆ ಎಂದು ಹೇಳಿದಳು. ಬಹಳ ದಿನಗಳಿಂದ ನೀನು ನನ್ನ ಕಣ್ತಪ್ಪಿಸಿ ಮೋಸ ಮಾಡುತ್ತಲೇ ಇದ್ದೆ. ಈಗ ಅನುಭವಿಸು ಈ ಶಿಕ್ಷೆಯನ್ನು ಎಂದು ಅವಳು ಅದರ ರೆಕ್ಕೆಗಳನ್ನೆಲ್ಲ ಕಿತ್ತು ಹಾಕಿ ಅದನ್ನು ಮನೆಯಿಂದ ಹೊರಕ್ಕೆ ಎಸೆದು ಬಿಟ್ಟಳು. ಅದೇ ಸಮಯಕ್ಕೆ ಪಾರಿವಾಳವೂ ಹಿಂತಿರುಗಿತು. ಕಾಗೆಗೆ ಒದಗಿದ ಪರಿಸ್ಥಿತಿಯನ್ನು ಕಂಡು ಅದಕ್ಕೆ ಬೇಸರವಾಯಿತು. ಆದರೆ ಅದೇನೂ ಮಾಡುವಂತಿರಲಿಲ್ಲ. ದುರಾಸೆಗೆ ಬಲಿಯಾಗಿ ತಪ್ಪು ಮಾಡಿದ ಕಾಗೆಗೆ ಶಿಕ್ಷೆ ದೊರಕಿದೆ ಎಂದು ಅದಕ್ಕೆ ತಿಳಿಯಿತು.
ಈ ವಿಡಿಯೋ ತುಂಬಾ ಚೆನ್ನಾಗಿದೆ ಚಿಂಟಿ. ಇನ್ನೂ ಈ ತರ ವಿಡಿಯೋ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು? ಹೌದಾ, ತುಂಬಾ ಸುಲಭ. akashraghavendra ಅನ್ನೋ ಯೂಟ್ಯೂಬ್ ಚಾನಲ್ ಇದೆ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡು. ಅವರು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಮೊದಲನೇದಾಗಿ ನಿನಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ. ಆಗ ಈ ರೀತಿ ವಿಡಿಯೋಸ್ ನೋಡ್ಬೋದು. ಆಯ್ತು ಚಿಂಟಿ, ಈಗಲೇ ಮನೆಗೆ ಹೋಗಿ akashraghavendra ಅನ್ನೋ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ. ಹಾಗೆ ನೀವು ಕೂಡ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.